ಜನಸಾಮಾನ್ಯರು ಲೈಸೆನ್ಸ್ ಇಲ್ಲದೆ ಗಾಡಿಯನ್ನ ಹೊರಗಡೆ ತಂದ್ರೆ ಪೊಲೀಸರು ಸುಮ್ನೆ ಬಿಡ್ತಾರ? ಲೈಸೆನ್ಸ್ ತೋರಿಸಿ ಅಂತ ಹೇಳ್ತಾರೆ, ಎಷ್ಟು ವಯಸ್ಸು ನಿಂದು ಅಂತ ಕೇಳ್ತಾರೆ. ಹಾಗೆ ಹೆಲ್ಮೆಟ್ ಏನಾದ್ರೂ ಇಲ್ಲದೆ ರಸ್ತೆಗೆ ಬೈಕ್ ಇಳೀತು ಅಂತಂದ್ರೆ ಟ್ರಾಫಿಕ್ ಪೊಲೀಸವ್ರು ಸುಮ್ನೆ ಇರ್ತಾರ? ಫೈನ್ ಹಾಕ್ತಾರೆ, ಬುದ್ಧಿವಾದ ಹೇಳ್ತಾರೆ. ಎಸ್, ಇದು ಒಳ್ಳೇದೆ, ಯಾಕಂತಂದ್ರೆ ಹೆಲ್ಮೆಟ್ ಜೀವವನ್ನ ಉಳಿಸುತ್ತೆ, ಅಗ್ರಿ ಮಾಡ್ಬೇಕಾಗಿರುವಂತಹ ವಿಚಾರವೇ. ಆದ್ರೆ ಜನಸಾಮಾನ್ಯರ ತಲೆ ಮಾತ್ರ ಕಾಪಾಡುತ್ತಾ? ಹೈ ಪ್ರೊಫೈಲ್ ಅಲ್ಲಿ ಇರುವಂತಹ ಜನಗಳ ತಲೆಯನ್ನ ಕಾಪಾಡಲ್ವಾ ಹೆಲ್ಮೆಟ್? ಈ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಜನಸಾಮಾನ್ಯರಿಗೆ ಮಾತ್ರನಾ? ಹೈ ಪ್ರೊಫೈಲ್ ಅವರಿಗೆ ತಲೆನೇ ಇಲ್ಲ ಹಾಗಾದ್ರೆ? ಆ ವಿಚಾರವನ್ನ ಬಿಡೋದಾದ್ರೆ, ನಾ ಯಾಕೆ ಈ ವಿಚಾರವನ್ನ ಹೇಳ್ತಾ ಇದ್ದೆ ಅಂತಂದ್ರೆ, ಒಂದು ದುರ್ಘಟನೆ ನಡೆದಿದೆ, ಹೈ ಪ್ರೊಫೈಲ್ ಕೇಸ್ ಇದು. ಆದ್ರೂ ಕೂಡ ಆಕೆಗೆ ಕೊನೆಯಲ್ಲಿ ಏನಾಯ್ತು? ಜನಸಾಮಾನ್ಯರು ಅವಳ ಜಾಗದಲ್ಲಿ ಇದ್ರೆ ಇದೇ ತರ ಕೇಸ್ ನಡೀತಿತ್ತ ಅಥವಾ ಇದೇ ತರ ಜಾಮೀನನ್ನ ಕೊಡ್ತಿದ್ರ? ಈ ವಿಚಾರದ ಬಗ್ಗೆ ಮಾತನಾಡ್ಕೊಳ್ತಾ ಹೋಗೋಣ. ಯಾರವಳು? ಹೈ ಪ್ರೊಫೈಲ್ ಹೌದು, ಯಾರ ಮಗಳು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತ ಡೀಟೇಲ್ಸ್ ಅನ್ನ ಕೊಡ್ತೀನಿ, ಈ ಸ್ಟೋರಿಯನ್ನ ನೋಡಿ. ಇದು ಕರ್ನಾಟಕ ಟಿವಿ, ನಾನು ಕಾವ್ಯ ಹೆಗ್ಡೆ. ಒಂದು MP ಮಗಳು ಪಾರ್ಟಿ ಮಾಡಿರ್ತಾಳೆ. ಆಕೆ ತನ್ನ ಕುಡಿದ ಮತ್ತಿನಲ್ಲಿ BMW ಕಾರನ್ನ ತೆಗಿತಾಳೆ. ಕುಡಿದ ಮತ್ತಿನಲ್ಲಿ ಗಾಡಿ ಓಡಿಸೋದು ಕಾನೂನು ಬಾಹಿರ. ಜನಸಾಮಾನ್ಯರು ಇದೇ ಕೆಲಸ ಮಾಡಿದ್ರೆ ಸಿಸ್ಟಮ್ ಯಾವ ತರ ರಿಯಾಕ್ಟ್ ಮಾಡ್ತಿತ್ತು? ಓಕೆ, ಅದು ಆ ವಿಚಾರ ಬಿಡೋದಾದ್ರೆ, ಆಕೆ ಕಾರನ್ನ ತೆಗಿತಾಳೆ, BMW ಕಾರನ್ನ ತೆಗಿತಾಳೆ. ಆಕೆಯ ಜೊತೆ ಸ್ನೇಹಿತರು ಕೂಡ ಇರ್ತಾರೆ. ಇವಳು ಆಂಧ್ರ ಪ್ರದೇಶದವಳು. chennai ನಲ್ಲಿ ಯಾರೋ ಒಬ್ಬ ದುಡಿದು ಮಲಗಿರ್ತಾನೆ ಪುಣ್ಯಾತ್ಮ. ಆತ ನಿದ್ದೆಯನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಈಕೆ ಹೋಗಿ ಆತನ ಮೇಲೆ ಕಾರನ್ನ ಹಚ್ಚಿ ಆತನನ್ನ ಸಾಯಿಸಿದ್ದಾಳೆ. ಆತ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಆದ್ರೂ ಕೂಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತಹ ಪ್ರಯತ್ನ ಮಾಡಿದ್ರು ಅಲ್ಲಿರುವಂತಹ ಸ್ಥಳೀಯರು. ಆದ್ರೂ ಕೂಡ ಆತನನ್ನ ಉಳಿಸ್ಕೊಳ್ಳೋಕೆ ಸಾಧ್ಯವೇ ಆಗ್ಲಿಲ್ಲ. ಗಂಭೀರ ಗಾಯಗಳಾಗಿತ್ತು. ಆ ಕಾರಣಕ್ಕೋಸ್ಕರ ಒಂದು ಅಮಾಯಕನ ಬಲಿಯಾಗಿದೆ. ನಿಮ್ಮ ಶೋಕಿಗಳಿಗೆ BMW car ತಗೊಂಡು ಅದು ಕುಡಿದು ಜನಸಾಮಾನ್ಯರು ಹೊಟ್ಟೆಪಾಡಿ ಕೆಲಸ ಮಾಡ್ತಿರುವಂತಹ ವ್ಯಕ್ತಿಗಳ ಮೇಲೆ ಗಾಡಿಯನ್ನ ಹತ್ತಿಸುವಷ್ಟು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ನೀವಿದ್ದೀರಾ ಅಂತಂದ್ರೆ ಮನೇಲಿ ಪಾರ್ಟಿ ಮಾಡ್ಕೊಳ್ರಿ. BMW car ಇಟ್ಕೊಂಡು ಯಾಕೆ ಓಡಿಸ್ತೀರಾ? ಸೊ ಆ ವಿಚಾರ ಬಿಡೋದಾದ್ರೆ, ಯಾರು ಈ ಹುಡುಗಿ, ಯಾರು MP ಮಗಳು ಇವಳು ಅಂತ ನೋಡೋದಾದ್ರೆ, ಆಂಧ್ರ ಪ್ರದೇಶದಲ್ಲಿ ಒಂದು ವಿಧಾನಸಭಾ ಚುನಾವಣೆ ನಡೀತು. ಆ ವಿಧಾನಸಭಾ ಚುನಾವಣೆಯಲ್ಲಿ YSRPC ಪಕ್ಷ ಸೋಲನ್ನ ಉಂಟು. ಆ ಪಕ್ಷದ MPಯ ಮಗಳು ಇವಳು, ಸಂಸದರ ಮಗಳು, ಬೇಡಾ ಮಸ್ತಾನ್ ರಾವ್ ಅವರ ಮಗಳು ಮಾಧುರಿ ಅಂತ ಇವಳ ಹೆಸರು. ಸೊ ಈಕೆ BMW ಕಾರನ್ನ ಚಲಾಯಿಸ್ಕೊಂಡು ಬರ್ತಾ ಇರ್ತಾಳೆ, ಮದ್ಯಪಾನ ಮಾಡಿರ್ತಾಳೆ, ಡ್ರಿಂಕ್ಸ್ ಮಾಡಿರ್ತಾಳೆ. ಆಕೆಯ ಜೊತೆಗೆ ಸ್ನೇಹಿತರು ಕೂಡ ಇರ್ತಾರೆ. ಆದ್ರೂ ಕೂಡ ಈ ಘಟನೆ ನಡೆಯುತ್ತೆ. ಹಾಗಾದ್ರೆ ಸತ್ತವನು ಯಾರು? ಆತನ ಕರುಣಾಜನಕ ಕಥೆಯನ್ನು ಕೂಡ ನಿಮ್ಗೆ ಹೇಳ್ಬೇಕು. ಈಕೆದೊಂದೇ ಹೇಳಿ ಸುಮ್ಮನೆ ಬಿಟ್ರೆ ಆಗಲ್ಲ. ಆತ 24 ವರ್ಷದ ಯುವಕ, ಯುವಕರನ್ನೇ ಕೊಂದಿದ್ದಾರೆ.
ಆಕ್ಸಿಡೆಂಟ್ ಆಬ್ವಿಯಸ್ಲಿ. 24 ವರ್ಷದ ಯುವಕ ಈತ ಪೇಂಟಿಂಗ್ ಕೆಲಸವನ್ನ ಮಾಡ್ತಾ ಇದ್ದ. ಪೇಂಟಿಂಗ್ ಕೆಲಸ ಮುಗ್ದಿದೆ, ಮೋಸ್ಟ್ಲಿ ಮಲಗಿರಬೇಕು. ಸೊ 8 ತಿಂಗಳದ ಹಿಂದೆ ಈತನು ಮದುವೆ ಆಗಿದ್ನಂತೆ. ಆ ಹೆಂಡತಿಯ ಪರಿಸ್ಥಿತಿ ಏನು? ಇವನಿಗೆ 24 ವರ್ಷ, ಆಕೆಗೆ ಒಂದು 22 23 ಆಗಿರಬಹುದು ಅವನ ಹೆಂಡತಿಗೆ. ಅವಳು ಹೇಗೆ ಜೀವನ ಕಟ್ಕೋಬಹುದು? ಈ ಹೈ ಪ್ರೊಫೈಲ್ ಜನಗಳಿಗೆ ಇದು ಗೊತ್ತಾಗಲ್ವಾ ಅಂತ. ಎಲ್ರೂ ಮನುಷ್ಯರೇ ಸ್ವಾಮಿ, ಬಡವರು ಮನುಷ್ಯರೇ, ನೀವು ಮನುಷ್ಯರೇ. ಓಕೆ, 24 ವರ್ಷದ ಯುವಕನ ಮೇಲೆ ಕಾರನ್ನ ಹಾಯಿಸಿದ್ದಾಳೆ. ಹಾಗಾದ್ರೆ ಅಲ್ಲಿರುವಂತಹ ಸಾರ್ವಜನಿಕರು ಸುಮ್ಮನೆ ಬಿಟ್ರಾ ಅಂತ ನೋಡೋದಾದ್ರೆ ಬಿಟ್ಟಿಲ್ಲ, ಎಸ್ಕೇಪ್ ಆಗಿದ್ದಾಳೆ. ಆತನ ಮೇಲೆ ಕಾರನ್ನ ಹಾಯಿಸಿ ಎಸ್ಕೇಪ್ ಆಗಿದ್ದಾಳೆ. ಅಲ್ಲಿರುವ ಸಾರ್ವಜನಿಕರು 24 ವರ್ಷದ ಪೇಂಟರ್ನ ಪರಿಸ್ಥಿತಿ ಏನಾಗಿರ್ಬಹುದು ಅಂತ ಆ ಕಡೆ ಗಮನವನ್ನ ಹಾಯಿಸ್ತಾರೆ. ಆದ್ರೆ ಈ ಕಡೆ ಈಕೆ ಮಾಧುರಿ ಎಸ್ಕೇಪ್ ಆಗಿದ್ದಾಳೆ. ಆದರೆ CCTV ದೃಶ್ಯಾವಳಿಯಲ್ಲಿ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಸರಿಯಾಗಿದೆ ದೃಶ್ಯಗಳು. ಆ ಬೇಸ್ಡ್ ಮೇಲೆ ಪೊಲೀಸರು ಆ ಕಾರ್ ಯಾರದ್ದು, ಯಾಕಾಗಿ ಹೀಗಾಯ್ತು ಅಂತ ನೋಡಿದ್ದಾರೆ. CCTV ದೃಶ್ಯಾವಳಿಯನ್ನ ನೋಡಿದ್ಮೇಲೆ ಗೊತ್ತಾಗುತ್ತೆ ಇದು YSRPC ಪಕ್ಷದಲ್ಲಿರುವಂತಹ MP ಅವರ ಮಗಳು ಮಾಧುರಿ ಅಂತ. ಆಗ ಪೊಲೀಸರು ತನಿಖೆಯನ್ನ ಶುರು ಮಾಡ್ತಾರೆ, ಆಕೆಯನ್ನ ಜೈಲಿನಲ್ಲಿ ಇಡ್ತಾರೆ. ಇಲ್ಲೇ ಟ್ವಿಸ್ಟ್ ಬರೋದು ಕತೆಗೆ. ನಾನ್ ಜನಸಾಮಾನ್ಯರು ಅಂತ ಯಾಕೆ ತುಂಬಾ ಟೈಮ್ ಹೇಳ್ದೆ ಅಂತ ಈಗ ಹೇಳ್ತೀನಿ. ಆಕೆಯನ್ನ ಜೈಲಿಗೆ ಕರ್ಕೊಂಡು ಹೋಗ್ತಾರೆ, ಅಂದ್ರೆ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ 10 ನಿಮಿಷದಲ್ಲಿ MP ಮಗಳು 10 ನಿಮಿಷದಲ್ಲಿ ಜಾಮೀನಿನ ಮೂಲಕ ಹೊರಗೆ ಬರ್ತಾರೆ. ಏನಿದು 10 ನಿಮಿಷ ಸಾಕು, ಒಂದು ಆಕ್ಸಿಡೆಂಟ್ ಮಾಡಿ ಆತ ಸತ್ ಹೋದ್ಮೇಲೆ 10 ನಿಮಿಷದಲ್ಲಿ ಜಾಮೀನು ತೆಗೆದುಕೊಂಡು ಹೊರಗೆ ಬರ್ತಾರೆ ಅಂತಂದ್ರೆ ಕಾನೂನು ಸುವ್ಯವಸ್ಥೆಯ ಕತೆ ಏನು? ಅದಕ್ಕೆ ಹಾಗಂದೆ ಜನಸಾಮಾನ್ಯರು ಈ ತರ ಮಾಡಿದ್ರೆ ಪರಿಸ್ಥಿತಿ ಹೀಗೆ ಇರ್ತಿತ್ತ? ಅಧಿಕಾರದಿಂದ ಒಂದು ಪ್ರಾಣವನ್ನ ಮರಳಿ ಪಡಿಬಹುದಾ? ಹೌದು, ಆಬ್ವಿಯಸ್ಲಿ ಅದು ಆಕ್ಸಿಡೆಂಟೇ. ನಿನ್ನ ಹತ್ರ ಯಾರು ಹೇಳಿದ್ರಮ್ಮ ಎಣ್ಣೆ ಹೊಡೆದು ಗಾಡಿ ಓಡಿಸು ಅಂತ? ಈ ಹೈ ಪ್ರೊಫೈಲ್ ಕೇಸ್ ಅಂತ ಯಾಕೆ ಹೇಳ್ತಿದ್ದೆ ಅಂತಂದ್ರೆ, ಪುಣಾದಲ್ಲೂ ಕೂಡ 17 ವರ್ಷದ ಯುವಕ ಮಾಡಿರುವಂತಹ ಕೆಲಸ ಅದೇ ಇತ್ತು. ಲೈಸೆನ್ಸ್ ಇಲ್ಲದೆ ಗಾಡಿ ಓಡಿಸಿದ್ದು. ಅವನು ಕೂಡ ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಮಗ ಆಗಿದ್ದ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮ್ಯಾನ್ ನ ಮಗ ಆಗಿದ್ದ. ಆತನಿಗೂ ಕೂಡ 17 ವರ್ಷ, ಲೈಸೆನ್ಸ್ ಕೂಡ ಇಲ್ಲ, ಅದು ಕೂಡ ಕುಡಿದು ಗಾಡಿ ಓಡಿಸಿದ್ದ. 2 ಜನರ ಪ್ರಾಣ ತೆಗೆದಿದ್ದ ಆತ. High profile case. ಜನಸಾಮಾನ್ಯರ ಪರಿಸ್ಥಿತಿ ಏನು ಈ ತರ ಆದ್ರೆ? ನಿಮಗ್ ಬಿಟ್ಟಿದ್ದು ಜನಸಾಮಾನ್ಯರ ಪರಿಸ್ಥಿತಿ ಏನು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕರ್ನಾಟಕ TV.